ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ಕನ್ನಡ ಪಾಠ ಮೂರನೇ ಪಾಠ ಹಿಲ್ಟನ್ ಹೆಡ್ ಚಳುವಳಿ ಅಂತೇಳಿ ಗದ್ಯ ಪಾಠ. ಇದರ ಪ್ರಶ್ನೋತ್ತರಗಳು. ಮೊದಲನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಿಲ್ಟನ್ ಹೆಡ್ ದ್ವೀಪ ಅಮೇರಿಕಾದ ಪೂರ್ವ ಸಮುದ್ರ ತೀರಕ್ಕಂಟಿದಂತೆ ಅಟ್ಲಾಂಟಿಕ್ ಸಾಗರದಲ್ಲಿದೆ ಅನ್ನೋದು ಇದರ ಉತ್ತರ ಆಗಿದೆ. ಅಮೇರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಅಮೇರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಅಮೇರಿಂಡಿಯನ್ನರು ಅಂತ ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, ಹಿಲ್ಟನ್ ಹೆಡ್ನಲ್ಲಿ ಬಂದು ಇಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು ಅಂತ. ಹೇಗಿತ್ತು ಇದು? ಇದಕ್ಕುತ್ತರ ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವ ಶ್ರೀಮಂತರ ಉಡುಗೆ ತೊಡುಗೆಗಳು ಅಂದರೆ ಬೂಟು, ಚಡ್ಡಿ, T shirt, cooling glass, skull cap ತೊಟ್ಟಿರ್ತಿದ್ರು. ನಾಲ್ಕನೇ ಪ್ರಶ್ನೆ, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಗಾಲ್ಫ್ ಕೋರ್ಸುಗಳು, ಕ್ರೀಡಾ ಮೈದಾನಗಳಲ್ಲಿ ವಿವಿಧ ಕ್ರೀಡೆಗಳು, ಬೋಟಿಂಗ್ ಇತ್ಯಾದಿ ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು ಅಂತ. ಐದನೇ ಪ್ರಶ್ನೆ, ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಯಾವ ಚಿತ್ರಣವು ಕಾಣಸಿಗುತ್ತದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಅಟ್ಲಾಂಟಿಕ್ ಮಹಾಸಾಗರ, ಸಮುದ್ರದಲ್ಲಿ ಓಡುತ್ತಿದ್ದ ನೌಕೆಗಳು, ಕಡಲ ಕಾಗೆಗಳು, ಬಡ್ಡೆಗೆ ಅಂದರೆ ಬಂಡೆಗಳಿಗೆ ಅಥವಾ ತೀರಗಳಿಗೆ ಬಂದಿಳಿಯುವ ರೇವನ್ನು, ಮೈನಾಗಳು ಕಾಣಸಿಗುತ್ತಾ ಇದ್ವು. ಆರನೇ ಪ್ರಶ್ನೆ, ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಯಾವುದು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಅಂದರೆ ಪುರಾತನವಾದ ಓಕ್ ಮರ ಅನ್ನೋದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಗಳಾದವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಬಹಳಷ್ಟು ಬದಲಾವಣೆಗಳಾದವು. ಮೊದಲಿಗೆ ಆ ದ್ವೀಪದಲ್ಲಿ ಕಾಡು ಕಡಿದು ನೀಲಿ ನಂತರ ಇನ್ನಿತರ ಬೆಳೆಗಳನ್ನು ಬೆಳೆಯುವ ತೋಟಗಳನ್ನಾಗಿ ಯುರೋಪಿಯನ್ನರು ಪರಿವರ್ತಿಸಿಬಿಟ್ರು. ಆದರೂ ಅಲ್ಲಲ್ಲಿ ಬೇಕಾದಷ್ಟು ಓಕ್ ಮರಗಳು ಇದ್ದವು, ಕಡಲ ತೀರದ ಸಸ್ಯಗಳು ಇದ್ದವು. ದಿನಗಳೆದಂತೆ ತೋಟ ತುಡಿಕೆಯಿಂದ ವರಮಾನ ಕಡಿಮೆಯಾಯಿತು. ವರ್ಷವಿಡೀ ಉತ್ತಮ ಹವೆ, ಕಡಲ ತೀರ, ಒಳ್ಳೆಯ ಬಂದರು ಇರುವ ಈ ದ್ವೀಪದಲ್ಲಿ ತೋಟ ತುಡಿಕೆಗಳನ್ನು ತೆಗೆದು ರೆಸಾರ್ಟುಗಳು, ಗಾಲ್ಫ್ ಕೋರ್ಸುಗಳು, ಕ್ರೀಡಾ ಮೈದಾನಗಳು, ಬೋಟಿಂಗ್ ಇತ್ಯಾದಿಗಳನ್ನು ಆರಂಭಿಸಿ ಲಾಭವನ್ನು ಗಳಿಸಲು ಪ್ರಯತ್ನಿಸಿದರು. ಎರಡನೇ ಪ್ರಶ್ನೆ, ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಹಿಲ್ಟನ್ ಹೆಡ್ ಅಟ್ಲಾಂಟಿಕ್ ಸಾಗರದಲ್ಲಿರುವ ಸುಂದರವಾದ ಪುಟ್ಟ ದ್ವೀಪವಾಗಿತ್ತು. ಅದನ್ನು ತಲುಪಲು 6 ಲೇನಿನ ಸೇತುವೆ ಇತ್ತು. ಕಾಡೇ ನಾಡಿಗೆ ಸಾರ್ವಭೌಮವಾಗಿತ್ತು. ಆ ದ್ವೀಪದಲ್ಲಿ ಸ್ಥಳೀಯ ಅಮೇರಿಂಡಿಯನ್ನರು ವಾಸವಾಗಿದ್ದರು. ಆಗ ಹಿಲ್ಟನ್ ಹೆಡ್ ದ್ವೀಪವು ಬಿಳಿಯರದಾಗಿತ್ತು. ಇಲ್ಲಿ ಬಹಳ ಒಳ್ಳೆಯ ಹವೆ, ಒಳ್ಳೆಯ ಬಂದರು, ನೀಲಿ ಬೆಳೆಯ ತೋಟಗಳು ಇದ್ದವು. ಇನ್ನು ಮೂರನೇ ಪ್ರಶ್ನೆ, ಹಿಲ್ಟನ್ ಹೆಡ್ ಸ್ಮಾರಕ ಮರದ ಬಗ್ಗೆ ವಿವರಿಸಿ ಅಂತ. ಹಾವು ಬಳುಕಿನ ಹಿನ್ನೀರಿನ ದೊಣೆಯ ಒಂದು ಬದಿಯಲ್ಲಿ ದುಂಡನೆಯ ವೇದಿಕೆಯ ನಡುವೆ ಒಂದು ದೊಡ್ಡ ಓಕ್ ಮರ ಇದೆ. ಇದು ಬಹಳ ಹಳೆಯದಾದ ಓಕ್ ಮರ. ಅದರಡಿ ತೆಳ್ಳಗೆ ಅಗೆತ ಮಾಡಿ ದಪ್ಪ ಗೊಬ್ಬರ, ಮರದ ಚಕ್ಕೆ ಹರಡಿದ್ದರು. ಯಾರೂ ಕಾಲಿಡದಂತೆ ಪರದೆಯ ಸುತ್ತಲೂ ಕಟಕಟೆ ಕಟ್ಟಿದ್ದರು. ಇದರ ರಕ್ಷಣೆಯಾಗಿ ಅಲ್ಲಿ ಒಂದು ಬೋರ್ಡ್ ನೇತು ಹಾಕಿದ್ದರು. ಅದರಲ್ಲಿ ಈ ರೀತಿ, ಇದು ಸಂರಕ್ಷಿತ ಜಾಗ, ದಯವಿಟ್ಟು ಕಟಕಟೆಯ ಒಳಗೆ ಪ್ರವೇಶಿಸಬೇಡಿ ಎನ್ನುವ ಫಲಕವನ್ನು ನೆಟ್ಟಿದ್ದರು. ಹೀಗೆ ಆ ಮರ 100 ಕಾಲ ಬಾಳುವಂತೆ ರಕ್ಷಿತವಾಗಿತ್ತು. ನಂತರದ ಕಾಲದಲ್ಲಿ ಈ ಮರದ ಪ್ರಸಿದ್ಧಿ ಎಷ್ಟು ಹರಡಿತೆಂದರೆ ಇದರ ಸಾನ್ನಿಧ್ಯವನ್ನು ಕಂಡು ಮರಳಿದ ಜನ ತಮ್ಮ ತಮ್ಮ ಕ್ಷೇತ್ರದಳದ ದಾಳದಲ್ಲಿ ಪರ್ಯಾವರಣದ ರಕ್ಷಣೆಯಲ್ಲಿ ಚುರುಕುಗೊಂಡರು. ಈ ಮರದ ಸಾನ್ನಿಧ್ಯದಲ್ಲಿ ಎಷ್ಟೋ ವಿವಾಹಗಳು ಆಗಿವೆಯಂತೆ. ಇನ್ನು ನಾಲ್ಕನೇ ಪ್ರಶ್ನೆ, ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು ಅಂತ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಅಲ್ಲಿನ ಒಳ್ಳೆಯ ಹವೆಗಾಗಿ ಯುರೋಪಿಯನ್ನರ ಆಗಮನವಾದ ಮೇಲೆ ಕಾಡು ಕಡಿದು ನೀಲಿ ನಂತರ ಇನ್ನಿತರ ಬೆಳೆಗಳನ್ನು ಬೆಳೆಯುವ ತೋಟಗಳನ್ನಾಗಿ ಯುರೋಪಿಯನ್ನರು ಪರಿವರ್ತಿಸಿಬಿಟ್ಟರು. ಆದರೂ ಅಲ್ಲಲ್ಲಿ ಬೇಕಾದಷ್ಟು ಓಕ್ ಮರಗಳು ಇದ್ದವು, ಕಡಲ ತೀರದ ಸಸ್ಯಗಳು ಇದ್ದವು. ಆದರೆ ಯುರೋಪಿಯನ್ನರು ಬಂದ ಮೇಲೆ ತೋಟಗಳನ್ನು ರೆಸಾರ್ಟುಗಳು, ಗಾಲ್ಫ್ ಕೋರ್ಸುಗಳು, ಕ್ರೀಡಾ ಮೈದಾನಗಳು, ಬೋಟಿಂಗ್ ಇತ್ಯಾದಿಗಳನ್ನು ಲಾಭದ ದೃಷ್ಟಿಯಿಂದ ಆರಂಭಿಸಿದರು. ಇದರೊಂದಿಗೆ ಸೀ ಬೀಚ್ ಹೋಟೆಲ್ಗಳು, ಸ್ಟೇ ಹೋಮ್ಗಳು ಮುಂತಾದವುಗಳು ನಿರ್ಮಾಣವಾದವು.
ಐದನೇ ಪ್ರಶ್ನೆ, ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು ಅಂತ. ಉತ್ತರ, ಹಿಲ್ಟನ್ ಹೆಡ್ನಲ್ಲಿ ಕಾಡುಗಳನ್ನು ಕಡಿದು ದೊಡ್ಡ ದೊಡ್ಡ ಕಟ್ಟಡಗಳು ಎದ್ದಾಗ ಕೆಲವು ಪರ್ಯಾವರಣದ ಅಭಿಮಾನಿಗಳು ಪುರಾತನ ಸಸ್ಯ ಸಂಪತ್ತು, ಹಳೆಯ ಕಾಲದ ಹೊಂಡಗಳು, ಹಿನ್ನೀರಿನ ಕೊಳಗಳು, ಓಕ್ ಮರದ ತೋಪುಗಳು, ಕಡಲ ತೀರದ ಸಸ್ಯಗಳನ್ನು, ಕಾಡಿನ ಮರಗಳನ್ನು ಕಡಿಯಬಾರದು ಎನ್ನುವ ಚಳುವಳಿಗಾರರು ಕೋರ್ಟಿನ ಮೆಟ್ಟಿಲೇರುವ ಆಲೋಚನೆ ಮಾಡತೊಡಗಿದರು. ಇದರೊಂದಿಗೆ ನೆಲದಲ್ಲಾಳಿಗಳೂ ಕೂಡ ಚಳುವಳಿಯಲ್ಲಿ ಭಾಗವಹಿಸಿದರು. ಕೋರ್ಟ್ ಮೆಟ್ಟಲು ಹತ್ತಿದಾಗ ಜನಸಮ್ಮತಿ ಪರ್ಯಾವರಣದತ್ತ ಒಲಿಯಿತು. ದ್ವೀಪದ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವ ಹಾಗೂ ಕಾಪಾಡುವ ಹಾಗೂ ಅಭಿವೃದ್ಧಿ ಕಾರ್ಯಗಳು ಜರುಗತೊಡಗಿದವು. ಇನ್ನು ಮುಂದಿನ ಹೆಡ್ಡಿಂಗು, ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ಒಂದನೇದು, ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೇರಿಂಡಿಯನ್ನರ ಸಮುದಾಯ ಡ್ಯಾಶ್ ಆಯಿತು ಅಂತ. ಅಭಿವೃದ್ಧಿ ಆಯಿತು, ಶಿಕ್ಷಣ ಬಂತು, ಧೂಳಿಪಟವಾಯಿತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಧೂಳಿಪಟ ಆಯಿತು ಅಂತ. ಇನ್ನು ಎರಡನೇದು, ಅಟ್ಲಾಂಟಿಕ್ ಸಾಗರವು ಅಮೇರಿಕಾದ ಡ್ಯಾಶ್ ಭಾಗದಲ್ಲಿದೆ ಅಂತ. ಪೂರ್ವ, ಉತ್ತರ, ಪಶ್ಚಿಮ ಯಾವುದು ಅಂದರೆ ಅದಕ್ಕೆ ಪೂರ್ವ ಅನ್ನೋದಾಗಿದೆ. ಇನ್ನು ವಿಧಿಯಿಲ್ಲದೆ ಕೊನೆಗೆ ಡ್ಯಾಶ್ ಮೊರೆ ಹೋಗಬೇಕಾಯಿತು, ಧನಿಕರ, ಅಮೇರಿಕಾ ಅಧ್ಯಕ್ಷರ, ನ್ಯಾಯಾಲಯದ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು ಅಂತ. ಇನ್ನು ನಾಲ್ಕನೇದು, ಕಟ್ಟಡಗಳಿಗೆ ತೋರುತ್ತಿದ್ದ ಡ್ಯಾಶ್ ಶ್ರದ್ಧೆಯನ್ನೇ ಜನ ಪರಿಸರಕ್ಕೂ ನೀಡತೊಡಗಿದರು. ಪಾರಂಪರಿಕ ಅಭಿಯಂತರರ ರಾಜಕೀಯ ಅಂತ. ಅಭಿಯಂತರ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ಐದನೇದು, ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಡ್ಯಾಶ್ ನಡೆಸಿದರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಅಂದರೆ ಆಪ್ಷನ್ನು ಮಂತ್ರಾಲೋಚನೆ, ಜಾಥಾ, ಪ್ರತಿಭಟನೆ ಅಂತ. ಇದಕ್ಕೆ ಮಂತ್ರಾಲೋಚನೆ ಅನ್ನೋದಾಗಿದೆ. ಇನ್ನು ಆರನೇದು, ಹೋರಾಟ ಮುಂದುವರಿದ ಬಳಿಕ ಹಿಲ್ಟನ್ ಹೆಡ್ ಡ್ಯಾಶ್ ಅಂತೆ ಕಂಗೊಳಿಸತೊಡಗಿತು ಅಂತ. ರಾಜಧಾನಿಯಂತೆ, ನಂದನವನದಂತೆ, ಅಭಯಾರಣ್ಯದಂತೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನಂದನವನದಂತೆ ಅನ್ನೋದಾಗಿದೆ. ಇನ್ನು ಮುಂದಿನ ಹೆಡ್ಡಿಂಗು, ಈ ಕೆಳಗಿನ ಶಬ್ದಗಳಿಗೆ ವಿರುದ್ಧಾರ್ಥಕ ಶಬ್ದಗಳನ್ನು ಬರೆಯಿರಿ ಅಂತ. ಮಾದರಿ, ಆಗಮನ, ಅದಕ್ಕೆ ನಿರ್ಗಮನ ಅನ್ನೋದಾಗಿದೆ. ಅದೇ ರೀತಿ ಲಾಭ, ಅದಕ್ಕೆ ವಿರುದ್ಧ ಪದ ನಷ್ಟ ಅನ್ನೋದಾಗಿದೆ. ಇನ್ನು ಚುರುಕು, ನಿಧಾನ ಅಥವಾ ಮಂದಗತಿ ಅನ್ನೋದಾಗಿದೆ. ಇನ್ನು ಪುರಾತನ ಅಂದರೆ ನವೀನ ಅನ್ನೋದಾಗಿದೆ. ಪ್ರಸಿದ್ಧ, ಅಪ್ರಸಿದ್ಧ, ಸಾಧಾರಣ, ವಿಶೇಷ ಅನ್ನೋದಾಗಿದೆ. ಇನ್ನು ಈ ಕೆಳಗಿನ ಶಬ್ದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ ಅಂತ. ಭರಾಟೆ ಅಂತ. ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ದಿನದ ಸಿದ್ಧತಾ ಕಾರ್ಯಗಳು ಭರಾಟೆಯಿಂದ ಸಾಗಿದ್ದವು ಅನ್ನೋದಾಗಿದೆ ಇದಕ್ಕೆ. ಇನ್ನು ಇದನ್ನು ಸ್ವಂತ ವಾಕ್ಯವನ್ನು ನಿಮ್ಮದೇ ಆದ ವಾಕ್ಯದಲ್ಲಿ ಒಟ್ಟು ಅದು ಅರ್ಥ ಬರೋ ರೀತಿ ಬರೆದ್ರೆ ಸಾಕು. ಸುಧಾರಣೆ ಅನ್ನೋದು ನಮ್ಮ ಸುಧಾರಣೆಗೆ ನಾವೇ ಪ್ರಯತ್ನಿಸಬೇಕು ಅನ್ನೋದಾಗಿದೆ. ಇನ್ನು ಸಾರ್ವಭೌಮ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಟ ಸಾರ್ವಭೌಮ ಎಂಬ ಬಿರುದು ಇತ್ತು ಅಂತ. ಇನ್ನು ದೌಲತ್ತು ಅಂತ, ಹಣದ ದೌಲತ್ತು ಬಹಳ ಕೆಟ್ಟದ್ದು ಅನ್ನೋದು ಬಳಸ್ತಿದ್ದೀವಿ. ಹೊಯ್ದಾಟ, ನಾನು ಸರ್ಕಾರಿ ಶಾಲೆಯಲ್ಲಿ ಓದಲು ಅಥವಾ ಖಾಸಗಿ ಶಾಲೆಯಲ್ಲಿ ಓದಲು ಎಂಬ ಹೊಯ್ದಾಟದಲ್ಲಿದ್ದೇನೆ ಅಂತ, ಅಂದರೆ ಗೊಂದಲದಲ್ಲಿದ್ದೇನೆ ಅನ್ನೋ ಅರ್ಥ ಬರುತ್ತೆ ಹೊಯ್ದಾಟ ಅಂದರೆ. ಇನ್ನು ಪಣ ತೊಡು ಅಂತ, ನಾವು ಚೆನ್ನಾಗಿ ಓದುತ್ತೇವೆ ಎನ್ನುವ ಪಣ ತೊಡಬೇಕು ಅನ್ನೋದಾಗಿದೆ. ಇನ್ನು ಅಭಿಮಾನಿ, ಕನ್ನಡಿಗರು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಅನ್ನೋದು ಆಗಿದೆ.